ನಿಜ ತಾನೆ? ಸಂವಿಧಾನ ಬರೆಯೋಕ್ ಬಿಡದೆ ಅಂಬೇಡ್ಕರ್ನೇ ಸೋಲಿಸೋರು, ಸಂವಿಧಾನ ಜಾರಿ ಮಾಡದೆ ದೇಶ ಆಳ್ದ ಕಾಂಗ್ರೆಸ್ನವರು ಸಂವಿಧಾನ ಸಂರಕ್ಷಣೆ ಮಾಡ್ತಾರೆ ನನ್ನ. ಇವ್ರು ಚುನಾವಣೆ ನಾಟಕನೆಲ್ಲ ನಂಬ್ತೀರೆ ನನ್ನ. ಇದು ನಿಮ್ಗೆ ಹಾಡ್ತಾ ಇರೋದಲ್ಲ, ನೀವು ಹೋಗಿ ಹೊರಗಡೆ ಹಾಡ್ಬೇಕು. ಇಡೀ ಎಲೆಕ್ಷನ್ ಅಲ್ಲಿ ಹೇಳ್ತಾರಲ್ಲ, ಸಂವಿಧಾನ ಅಪಾಯದಲ್ಲಿದೆ, ಕಾಂಗ್ರೆಸ್ನವರು ಅದನ್ನ ಸಂರಕ್ಷಣೆ ಮಾಡ್ತಾರೆ, ಕಾಂಗ್ರೆಸ್ ವೋಟ್ ಹಾಕಿ ಅಂದಾಗ ಹಣ ಒಂದ್ ನಿಮಿಷ ಕೂತ್ಕೋ ಅಂದ್ಬಿಟ್ಟು ಕ್ಯಾಂಡಿಡೇಟ್ ಕೂರಿಸ್ಕೊಳ್ಳಿ. ಸಂವಿಧಾನ ಬರೆಯೋಕ್ ಬಿಡದೆ ಅಂಬೇಡ್ಕರ್ನೇ ಸೋಲಿಸ್ತೋರು, ಸಂವಿಧಾನ ಜಾರಿ ಮಾಡದೆ ದೇಶ ಆಳ್ದ ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆನ ಮಾಡ್ತೀರೆ ನನ್ನ. ಇವ್ರ ಚುನಾವಣೆ ನಾಟಕನೆಲ್ಲ ನಂಬ್ತೀರೆ ನನ್ನ, ಇವ್ರ ಚುನಾವಣೆ ನಾಟಕನೆಲ್ಲ ನಂಬ್ತೀರೆ ನನ್ನ. ಸಂವಿಧಾನ ಬದಲಾಯಿಸೋಕೆ ಬಂದಿದ್ದೀವಿ ಅಂತೀರೋರು ಯಾರು? ನಮ್ಮವ್ರು ನಮ್ದಷ್ಟು ಜನ ಬಿಜೆಪಿ ಸೇರಿಸ್ಕೊಂಡವ್ರು, ಅವ್ರು ಬರ್ತಾರೆ ಭಾಷಣ ಬಿಗಿಯಕ್ಕೆ. ಆ ಅಣ್ಣನ್ನ ಕೂರಿಸ್ಕೊಂಡು ಸಂವಿಧಾನ ಬದಲಾಯಿಸಕ್ಕೆ ಬಂದಿದ್ದೀವಿ ಅಂತೀರೋ, ಸಂವಿಧಾನ ಸರ್ವನಾಶ ಮಾಡ್ತಾ ಇರೋ ಬಿಜೆಪಿಯವರು ಸಂವಿಧಾನ ಇನ್ನಷ್ಟು ದಿನ ಇಡ್ತಾರೆ ನನ್ನ. ಇವ್ರು ಗೆಲ್ಲಕ್ ಬಿಟ್ರೆ ಸಂವಿಧಾನ ಬಿಡ್ತಾರೆ ನನ್ನ, ಇವ್ರು ಗೆಲ್ಲಕ್ ಬಿಟ್ರೆ ಸಂವಿಧಾನ ಬಿಡ್ತಾರೆ ನನ್ನ. ಸಂವಿಧಾನ ಉಳಿದರೆ ನಿಮ್ಮ ಮಕ್ಕಳ ಉಳಿವು, ಸಂವಿಧಾನ ಉಳಿದರೆ ಅದೇ ದೇಶದ ಗೆಲುವು. ಸಂವಿಧಾನ ಉಳಿದರೆ ನಮ್ಮ ಮಕ್ಕಳ ಉಳಿವು, ಸಂವಿಧಾನ ಉಳಿದರೆ ಅದೇ ದೇಶದ ಗೆಲುವು. ಸರ್ಕಾರ ಕೊಡೋ ಯಾವ ಸ್ಕೀಮು ಬಿಟ್ಟಿಲ್ಲ, ಅವರಪ್ಪನ ಮನೆ ಆಸ್ತಿ ಮಾರಿ ಕೊಡ್ತಾರೆ ಲೆಕ್ಕ. ಫ್ರೀ ಕೊಟ್ಟಿದ್ದೀವಿ, ಫ್ರೀ ಕೊಟ್ಟಿದ್ದೀವಿ ಅಂತಾರಲ್ಲ, ಸಿದ್ದರಾಮಯ್ಯ ನಿಲ್ಲಿಸ್ಕೊಂಡು ಸರ್ಕಾರ ಕೊಡೋ ಯಾವುದೇ ಸ್ಕೀಮು ಬಿಟ್ಟಿಲ್ಲ ಲೆಕ್ಕ, ಅವರಪ್ಪನ ಮನೆ ಆಸ್ತಿ ಮಾರಿ ಕೊಡ್ತಾರೆ ಲೆಕ್ಕ. ನಾವೇ ದುಡಿದು ಕೊಟ್ಟ ತೆರಿಗೆ ಹಣ ಕಣಕ್ಕ, ನಾವೇ ದುಡಿದು ಕೊಟ್ಟ ತೆರಿಗೆ ಹಣ ಕಂಡ್ರಕ್ಕ, ನಮ್ದೇ ದುಡ್ಡಲ್ಲಿ ನಮ್ಗೆ ಭಿಕ್ಷೆ ಕೊಡ್ತವ್ರ ಕಣಕ್ಕ, ನಮ್ದೇ ದುಡ್ಡಲ್ಲಿ ನಮ್ಗೆ ಮುರಿದು ಸ್ವಲ್ಪ ಕೊಡ್ತವ್ರ ಕಣ್ರಕ್ಕ.
ಅಕ್ಕಿ ಬೆಳೆಯೋ ಭೂಮಿ ಬೇಕು, ಅಕ್ಕಿ ಬೇಡಣ್ಣ. ಅಕ್ಕಿ ಬೆಳೆಯೋ ಭೂಮಿ ಬೇಕು, ಅಕ್ಕಿ ಬೇಡಕ್ಕ. ದುಡಿಯೋ ಕೈಗೆ ಕೆಲಸ ಬೇಕು, ಕಾಸು ಬೇಡಕ್ಕ. ದುಡಿಯೋ ಕೈಗೆ ಕೆಲಸ ಬೇಕು, ಕಾಸು ಬೇಡಕ್ಕ. ಉಚಿತ ಬೇಕು, ಉಚಿತ ಬೇಕು ಆರೋಗ್ಯ, ಒಳ್ಳೆ ಶಿಕ್ಷಣ. ಉಚಿತ ಬೇಕು ಆರೋಗ್ಯ, ಒಳ್ಳೆ ಶಿಕ್ಷಣ. ಮಂದ್ರ ಕಟ್ಟೋದ್ರಿಂದ ಹೋಗ್ತಾ ನಮ್ಮ ಬಡತನ. ಅವನ ಮಂದ್ರ ಕಟ್ಟಿದ್ರೆ ಇಲ್ಲಿ ಹೋಗ್ತಾ ನಮ್ಮ ಬಡತನ. ಸಂವಿಧಾನ ಉಳಿಸೋ ಬಂದ ಮಾರ್ಗ ಕೇಳಣ್ಣ. ಅಕ್ಕ, ಸಂವಿಧಾನ ಉಳಿಸೋ ಬಂದ ಮಾರ್ಗ ಕೇಳಣ್ಣ. ಏನು ಬೇಡ ಬಾಬಾ ಸಾಹೇಬ್ರೆ ಕೇಳಣ್ಣ. ಏನು ಬೇಡ ಬಾಬಾ ಸಾಹೇಬ್ರೆ ಕೇಳಣ್ಣ. ನೊಂದವರೆಲ್ಲ ನಿಂದೆ ಸ್ವಂತ ಪಕ್ಷ ಕಟ್ರಣ್ಣ. ನೊಂದವರೆಲ್ಲ ನಿಂದೆ ಸ್ವಂತ ಪಕ್ಷ ಕಟ್ರಣ್ಣ. ಕಾನ್ಶಿ ರಾಮ್ಜಿ ಬಿ ಎಸ್ ಪಿ ನ ಕಟ್ಟಿ ಗೆಲ್ಸೋಣ. ಕಾನ್ಶಿ ರಾಮ್ಜಿ ಬಿ ಎಸ್ ಪಿ ನ ಕಟ್ಟಿ ಗೆಲ್ಸೋಣ. ಮಾರೋದ್ ನಿಲ್ಸಿ ಭೀಮ ಕೊಟ್ಟ ನಮ್ಮ ಓಟನ್ನ. ಮಾರೋದ್ ನಿಲ್ಸಿ ಭೀಮ ಕೊಟ್ಟ ನಮ್ಮ ಓಟನ್ನ. ಆನೆ ಗುರುತಿಗೆ ಒತ್ತಿ ತೋರಿಸಿ ನಿಮ್ಮ ಶಕ್ತಿನ. ಆನೆ ಗುರುತಿಗೆ ಒತ್ತಿ ತೋರಿಸಿ ನಿಮ್ಮ ಶಕ್ತಿನ. ಪ್ರಧಾನಮಂತ್ರಿ ಮಾಡಿ ಅಕ್ಕ ಮಾಯಾವತಿನ. ಪ್ರಧಾನಮಂತ್ರಿ ಮಾಡಿ ಅಕ್ಕ ಮಾಯಾವತಿನ. ಅದ್ ಯಾವ ಮಗನ ಬಂದು ಮುಟ್ಲಿ ಸಂವಿಧಾನನ. ಅದ್ಯಾವುದೇ ಮಗ ಬಂದು ಮುಟ್ಲಿ ಸಂವಿಧಾನನ. ಭೀಮನ ಮಗಳು ರಚಿಸ್ತಾಳೆ ಸಂವಿಧಾನನ. ನಮ್ ಭೀಮನ ಮಗಳು ರಚಿಸ್ತಾಳೆ ಸಂವಿಧಾನನ. ಸಂವಿಧಾನ ರಕ್ಷಣೆಗಾಗಿ ಆನೆಗೆ ಮತ ಕೊಡಿಸಿ. Repeat, one two three go. ಸಂವಿಧಾನ ರಕ್ಷಣೆಗಾಗಿ, ಸಂವಿಧಾನ ರಕ್ಷಣೆಗಾಗಿ, ಸಂವಿಧಾನ ಜಾರಿಗಾಗಿ ಅಕ್ಕನ ಬಲಪಡಿಸಿ. ಸಂವಿಧಾನ ಜಾರಿಗಾಗಿ ಅಕ್ಕನ ಬಲಪಡಿಸಿ. ನಾವೊಂದ್ಸಲ ಹೇಳ್ತೀನಿ, ನೀವೊಂದ್ಸಲ ಹೇಳ್ಬಿಡಿ, ಮುಗಿಸ್ಬಿಡ್ತೀನಿ ಮಾತು. ಹೌದಾ? ಸಂವಿಧಾನ ರಕ್ಷಣೆಗಾಗಿ ಆನೆಗೆ ಬಲಪಡಿಸಿ. ಸಂವಿಧಾನ ರಕ್ಷಣೆಗಾಗಿ ಆನೆಗೆ ಮತಪಡಿಸಿ.
ಸಂವಿಧಾನ ರಕ್ಷೆಗಾಗಿ ಆನೆಗೆ ಮತಕೊಡಿಸಿ.
ಸಂವಿಧಾನ ಜಾರಿಗಾಗಿ ಅಕ್ಕನ ಬಲಪಡಿಸಿ.
ಸಂವಿಧಾನ ಜಾರಿಗಾಗಿ ಅಕ್ಕನ ಬಲಪಡಿಸಿ.
Thank you. Jai Bhim ಎಲ್ರಿಗೂ, ಜೈ ಭಾರತ್, ಜೈ ಬಿ ಎಸ್ ಪಿ, ಜೈ.